Hello everyone, welcome to Gold Tree channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, please subscribe, like, share, comment, support ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ರೆಸಿಪಿಗೆ ನಾನು ತಗೊಂಡಿರ್ತಕ್ಕಂಥದ್ದು ಸಿಹಿ ಕುಂಬಳಕಾಯಿ. ಸೊ ಈ ಒಂದು ಕುಂಬಳಕಾಯಿಯಿಂದ ಸಾಂಬಾರು, ಪಲ್ಯ, ವೆರೈಟಿಯಾಗಿ ನಾವು ಡಿಶಸ್ನ ರೆಡಿ ಮಾಡ್ಕೊಳ್ಬೋದು. ಆದರೆ ನಾನಿಲ್ಲಿ ಪಾಯಸನ ರೆಡಿ ಮಾಡಿದ್ದೇನೆ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಕುಂಬಳಕಾಯಿನ ನೀಟಾಗಿ ತೊಳ್ಕೊಂಡು ನಾನಿಲ್ಲಿ ಒಂದು 3 ಪೀಸಸ್ನ ತೊಗೊಂಡಿದ್ದೇನೆ. ಸೊ ಈ ಒಂದು 3 ಪೀಸಸ್ನ ನಿಮಗೆ ಅವಶ್ಯಕತೆ ಇದ್ದರೆ ಸಿಪ್ಪೆನ ತೆಗಿಬೋದು, ಇಲ್ಲಾಂದರೆ ಹಾಗೆ ನುಣ್ಣಗೆ ತುರಿದುಕೋಬೋದು. ನೋಡಿ, ಇಲ್ಲಿ ಒಂದು 5 ಮಿನಿಟ್ಸ್ ಅದು ಬಾಯ್ಲ್ ಆಗಲಿಕ್ಕೆ ಇಟ್ಟಿದ್ದೇನೆ. ಕಡಲೆ ಬೀಜ ಹುರ್ಕೊಂಡು ಸ್ವಲ್ಪ ಕಡಲೆಪಪ್ಪು ಮತ್ತು ಸ್ವಲ್ಪ 1 ಟೀ ಸ್ಪೂನಷ್ಟು ಗಸಗಸೆ, ಒಂದು 3 ಏಲಕ್ಕಿ ಮತ್ತು ಒಂದು ಸ್ವಲ್ಪ ಒಂದು ಅರ್ಧ ಚಿಪ್ಪಷ್ಟು ಹಸಿ ಕೊಬ್ಬರಿಯನ್ನು ಸೇರಿಸ್ಕೊಂಡಿದ್ದೇನೆ. ಸೊ ಇಷ್ಟನ್ನು ಸೇರಿಸಿ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಈ ಒಂದು ಕುಂಬಳಕಾಯನ್ನು ನಾವು ತಗೊಳ್ಳೋದ್ರಿಂದ ಡಯಟ್ರಿ ಫೈಬರ್ ಇರುವಂಥ ಒಂದು ಪೇಷಂಟ್ಸು ಕೂಡ ಇದನ್ನು ತಿನ್ನಬೇಕಾಗುತ್ತೆ. ಮತ್ತು ಅಸಿಡಿಟಿ, ಹೊಟ್ಟೆ ಉರಿಯನ್ನು ಕೂಡ ಇದು ದೂರ ಮಾಡುತ್ತೆ. ಕುಂಬಳಕಾಯಿಂದ ತುಂಬಾ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬೋದು. ಡಯಾಬಿಟಿಸ್ ರೋಗಿಗಳಿಗಂತೂ ತುಂಬಾ ಒಳ್ಳೆ ಒಂದು ಫುಡ್ ಅಂತ ಹೇಳಬೇಕು. ವಿಟಮಿನ್ ಸಿ ಅಂಶ ಇರೋದ್ರಿಂದ ಇದು ಇನ್ಸುಲಿನ್ಗೆ ಸಮ ಆಗಿರುತ್ತೆ. ಹಾಗಾಗಿ ಇದನ್ನು ತಗೊಳ್ಳೇಬೇಕು. ಸೊ ನೋಡಿ, ಈಗ ಕುಕ್ ಆಗಲಿಕ್ಕೆ ಇಟ್ಟಿದ್ದೇನೆ. ಇದು ಒಂದು 5 ಮಿನಿಟ್ಸ್ ಕುಕ್ ಆದರೆ ಸಾಕು. ಯಾಕೆಂದರೆ ನಾವು ನುಣ್ಣಗೆ ತುರಿದ್ಕೊಂಡಿರ್ತೀವಲ್ಲ, ಇದಕ್ಕೆ ಒಂದು ಚೂರು, ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸಿ ನಾನಿಲ್ಲಿ ಬಾಯ್ಲ್ ಆಗಲಿಕ್ಕೆ ಇಟ್ಟಿದ್ದೇನೆ. ಲೋ ಫ್ಲೇಮಲ್ಲೇ ಬಾಯ್ಲ್ ಆಗಬೇಕು. ಸೊ ಇದು ಒಂದು ಸ್ವಲ್ಪ ನುಣ್ಣಗಾಗಿದೆ ಅಂತ ಅನ್ನಿಸ್ಕೊಳ್ಳುವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ, ಇದನ್ನು ನುಣ್ಣಗಾಗಿದೆ ಅಂದಮೇಲೆ ಇದನ್ನು ಪಕ್ಕಕ್ಕಿಟ್ಟು ನಾವೀಗ ಬೆಲ್ಲದ ಪಾಕಕ್ಕೆ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಸೊ ಈ ಒಂದು ಕುಂಬಳಕಾಯಿಯಿಂದ ನಮಗೆ ಕ್ಯಾನ್ಸರ್ ತಡೆಗಟ್ಟುವಂಥ ಒಂದು ಚಾನ್ಸಸ್ ಕೂಡ ತುಂಬಾ ಇದೆ. ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಇದು ದೇಹದಲ್ಲಿರುವ ಕ್ಯಾನ್ಸರ್ ಸೆಲ್ಸನ್ನು ಕೂಡ ಹೆಚ್ಚೋದನ್ನು ತಡೆಗಟ್ಟುತ್ತೆ. ಕ್ಯಾನ್ಸರ್ ಪೇಷಂಟ್ಸ್ಗೆ ತುಂಬಾ ಒಳ್ಳೆಯದು ಇದು. ಮತ್ತು ಇದು ತುಂಬಾ ಒಳ್ಳೆ ಪಲ್ಯ, ಜ್ಯೂಸ್ ಆಗಿ ನಾವು ಇದನ್ನು ತಗೊಳ್ಬೋದಾಗುತ್ತೆ. ನೆಕ್ಸ್ಟ್ ಈಗ ನಾವು ಇದಕ್ಕೆ ಪಾಕ, ಬೆಲ್ಲದ ಪಾಕನ ತಗೊಳ್ಳೋಣ. ನಿಮಗೆ ರುಚಿಗೆ ತಕ್ಕಷ್ಟು ಬೆಲ್ಲನ ಸೇರಿಸಿ ಒಂದು 2 ಗ್ಲಾಸಷ್ಟು ನೀರನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ಇದನ್ನು ಕಾಯಲಿಕ್ಕೆ ಇಡೋಣ. ಈಗ ಬೆಲ್ಲದ ಪಾಕ ರೆಡಿ ಆಗುತ್ತೆ. ಮತ್ತು ಈ ಒಂದು ಕುಂಬಳಕಾಯಿನ ಸೇರಿಸೋದ್ರಿಂದ ನಮಗೆ ಯಾವುದೇ ಒಂದು ಕೊಲೆಸ್ಟ್ರಾಲ್ ಲೆವೆಲ್ನ ಕೂಡ ಮೇಂಟೈನ್ ಮಾಡುತ್ತೆ. ಸ್ಟ್ರೆಸ್ ಇರೋದಿಲ್ಲ, ಸ್ಟ್ರೆಸ್ನ ತುಂಬಾ ಕಂಟ್ರೋಲ್ ಮಾಡುತ್ತೆ ಇದು. ಮತ್ತು ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಒಳ್ಳೆಯ ಒಂದು ರೆಸಿಪಿ ಅಂತಲೇ ಹೇಳ್ಬೋದು ಈ ಕುಂಬಳಕಾಯಿ. ಹಾಗಾಗಿ ತುಂಬ ಒಂದು ವೆರೈಟಿಯಾಗಿ ನಾವು ಇದನ್ನು ಯೂಸ್ ಮಾಡ್ತೇವೆ. ಕಣ್ಣಿನ ಒಂದು ದೃಷ್ಟಿಯನ್ನು ಕೂಡ ಹೆಚ್ಚಿಸುತ್ತೆ. ಮತ್ತು ಇದರಲ್ಲಿ ವಿಟಮಿನ್ ಎ ಅಂಶ ಇರೋದ್ರಿಂದ ಕಣ್ಣಿಗೆ ತುಂಬಾ ಒಂದು ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ಈಗ ಬೆಲ್ಲದ ಪಾಕನ ಸೇರಿಸಿ ಒಂದು ಸ್ವಲ್ಪ ಮಿಕ್ಸ್ ಆದಮೇಲೆ ನಾವೀಗ ತುರಿದಿಟ್ಕೊಂಡಿದ್ದೀವಲ್ಲ, ಮೀನ್ಸ್ ಮಿಕ್ಸರ್ ಜಾರಲ್ಲಿ ಕೊಬ್ಬರಿ, ಕಡಲೆಪಪ್ಪು, ಕಡಲೆ ಬೀಜ, ಗಸಗಸೆ ಈ ಎಲ್ಲ ಮಿಶ್ರಣವನ್ನು ಇದಕ್ಕೆ ಈ ಕುಂಬಳಕಾಯಿಗೆ ಸೇರಿಸಿ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಆಗಬೇಕು. ಎರಡನ್ನು ಚೆನ್ನಾಗಿ ಮಿಕ್ಸ್ ಆಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ.
ಸೊ ಇಷ್ಟೆಲ್ಲ ಒಂದು ಬೆನಿಫಿಟ್ಸ್ ಇರ್ತಕ್ಕಂಥ ಈ ಒಂದು ಕುಂಬಳಕಾಯಿನ ನಾವು ತಗೊಳ್ಳೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ನೋಡಿ, ಈಗ ಇದು ಕುಕ್ ಆಗಿದೆ. ಒಂದು ಚಿಕ್ಕ ಬಾಣಲಿಯಲ್ಲಿ ಒಂದು 2 ಸ್ಪೂನಷ್ಟು ನಾನು ತುಪ್ಪನ ಹಾಕಿ, ನೀವು ತುಪ್ಪ ಬೇಡ ಅನ್ನೋದಾದರೆ ಸ್ಕಿಪ್ ಮಾಡಿ ಎಣ್ಣೆನ ಕೂಡ ತೊಗೊಳ್ಬೋದು. ಇದಕ್ಕೆ ಒಂದು 4 ಗೋಡಂಬಿ, ಒಂದು 4 ದ್ರಾಕ್ಷಿಯನ್ನು ನಾನು ಸೇರಿಸಿ ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಸೊ ಇಲ್ಲಿ ಫ್ರೈ ಆದ ನಂತರ ಈ ಫ್ರೈಯನ್ನು ನಾವು ನೆಕ್ಸ್ಟು ಆ ಒಂದು ಪಾಯಸ ರೆಡಿ ಇದೆಯಲ್ಲ ಅದಕ್ಕೆ ಸೇರಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ಇದು 2 ನಿಮಿಷ ರೋಸ್ಟ್ ಆದರೆ ಸಾಕು. ಇದನ್ನು ನೀಟಾಗಿ ಈ ಒಂದು ಪಾಯಸಕ್ಕೆ ಸೇರಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈ ಒಂದು ಕುಂಬಳಕಾಯಿಂದ ಮಾತ್ರನೇ ಅಲ್ಲದೆ ಈ ಒಂದು ಡ್ರೈ ಫ್ರೂಟ್ಸಲ್ಲಿ ಪಂಪ್ಕಿನ್ ಸೀಡ್ ಅಂತ ಕೂಡ ಆ್ಯಡ್ ಮಾಡಿರ್ತಾರೆ. ಅದರಿಂದನೂ ಕೂಡ ತುಂಬಾ ಬೆನಿಫಿಟ್ಸ್ ಇದೆ. ಈ ಒಂದು ಕುಂಬಳಕಾಯಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಮಗೆ ಗೊತ್ತಾಗಿದೆ. ಹೃದಯ, ಶ್ವಾಸಕೋಶ, ಮೂತ್ರಪಿಂಡ ಸಮಸ್ಯೆಗೆ 1 ಕಪ್ ಕುಂಬಳಕಾಯಿ ತುಂಬಾ ಒಳ್ಳೆಯ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಕುಂಬಳಕಾಯಿ ಅಂದರೆ ದೂರ ಓಡೋರು ಸಹ ಇದರಲ್ಲಿರ್ತಕ್ಕಂಥ ಬೆನಿಫಿಟ್ಸನ್ನು ನೋಡಿ ತಿನ್ನಬೇಕು ಅಂತ ಇಷ್ಟ ಆಗಬೇಕು. ಆ ರೀತಿ ನಾವು ಡಿಶಸ್ನ ರೆಡಿ ಮಾಡ್ಕೊಂಡು ತಿನ್ಬೋದು. ಸೊ ಗೈಸ್, ನನ್ನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thanks for watching. Thank you one and all. Thank you friends.